ಹಾಯ್ ವೀಕ್ಷಕರೇ, ನಮ್ಮ ತಾತನ ತಿಥಿ ಇತ್ತಲ್ಲ, ಅದಕ್ಕೆಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ವಿಡಿಯೋ ಮಾಡಕತ್ತಾನ್ರಿ. ಒಂದು ಎರಡಾರು ಮಾಡಿಬಿಡ್ತೀನಿ ರೀ. ಹಾಂ, ಇದೇ ಥರ ಸಪೋರ್ಟ್ ಮಾಡ್ತೀರಿ ಎಲ್ಲರೂ. ವಿಡಿಯೋ ಮಾಡಿಬಿಡಲ್ವಾ ಅಂತ ಸ ಎಲ್ಲ ಹೋಗಿ ಬನ್ನಿ. ಫಸ್ಟು ತಿಥಿ ಇಂಪಾರ್ಟೆಂಟು. ತಾತ ತಿರೋದಾಗ್ಲೂ ಅಷ್ಟು ಇದಿರ್ತೀರ, ತಿಥಿ ಹೋಗಿ ಬನ್ನಿ ಅಂತೇಳಿ ಕಮೆಂಟ್ ಹಾಕಿದ್ರೆ ಎಲ್ಲರಿಗೂ thank you. ಎಲ್ಲ ಎಲ್ಲ ನಿಂದಿಂದಾನೇ ಕಣೆ ಅಕ್ಕ ಆಗಿದ್ದು. ನಾನು ಬಡ್ಕೊಂಡೆ ನಿನಗೆ, ಬೇಡ ಕಣೆ ಅಕ್ಕ, ಬೇಡ ಕಣೆ, ಎಲ್ಲರ ಮುಂದೆ ಹೇಳ್ಕ ಬೇಡ ಕಣೆ ಅಂತೇಳಿ. ನೋಡು, ಹಾಂ, ನಿನ್ನ ಶೇಂಗಾ ಗಿಡದಲ್ಲಿ ನೀನೇ ಕಳೆ ಕೇಳಕ್ಕೆ ಬರೋಂಗಾಯ್ತು. ಎಂಥ ಪರಿಸ್ಥಿತಿ ಬಂತೆ ಅಕ್ಕ ನಿಂಗೆ? ನಾನು ಅದನ್ನೇ ಚಿಕ್ಕವ, ಹ್ಞೂ ಕರ್ಗಿ ಅಂದಾಗ ಹೆಂಗೋ ಜಗಳ ಮಾಡಿ ಹೋಗಿದ್ವಿ. ಹಾಂ, ಮತ್ತೆ ಬಂದಾಳ ನೋಡ, ಹಿಂಗೆ ಮಾತಾಡ್ಕೊಂಡು ಹೇಳ್ಕೊಂಡು ಕುಂತಾಳ. ನಂಗೂ ಬೇಜಾರಾಯ್ತು ಕಣೆ ಚಿಕ್ಕವ. ಅಲ್ಲ ಕಣ್ರೆ, ನೀವಿಬ್ರು ಯಾಕ್ರೆ ಹಿಂಗೆ ಆಡಿದ್ರೆ ನಂಗೆ ಗೊತ್ತಿತ್ತೇನೆ, ಹಿಂಗೆ ಮಾಡ್ತಾರೆ ಹಿಂಗೆ ಬಿಡ್ತಾರೆ ಅಂತೇಳಿ. ಏನೋ ತಮಾಷೆ ಮಾಡ್ಕೊಂತ ಅವಳು ಇರ್ಲಿಲ್ವಲ್ಲ ಅಂತ ಹೇಳ್ದೆ. ಅವಳು ನೋಡಿದ್ರೆ ಹೇಳಬಿಟ್ಟವಳಲ್ಲೇ. ನನ್ಗೆ ಅದೇನು ಯೋಚನೆ ಆಯ್ತಿಲ್ಲ ಕಣೆ, ನಿನ್ನ ಗಂಡ ಏನಾರು ಮತ್ತೊಂದು ಮದುವೆ ಆದ್ರೆ ಏನೇ ಮಾಡೋದು? ನೋಡ್ರಿ ಅಮ್ಮ ನೋಡು, ಹ್ಞೂ ನಮ್ಮ ಹೊಲ್ದಾಗ ನಾವೇ ದುಡಿಯೋಂಗೆ ಆಗೈತಿ. ಇವಾಗ ಏನಾರ ಬೆಂಕಿಲತ್ತ ಬಂದ್ರೆ ಬಿಡ್ತಾಳ, ಬಾಯಿಗೆ ಬಂದಾಗ ಮಾತಾಡ್ತಾಳೆ. ಏನು ಮಾಡೋದು ಏನು ಬಿಡೋದು ಅಂತಾನೆ ಅರ್ಥ ಆಗಾಕತ್ತಿಲ್ಲ. ಹ್ಞೂ ನಮ್ಮವ್ಳು ಸೌತಿ ಅವಳು, ನನಗೆ ಚಿಕ್ಕವ ಅನ್ಬೇಕಂತ ಚಿಕ್ಕವ, ಅವಳು ಚಿಕ್ಕವ ಅಂತಾರೆ.
ಅವಳೇನೇ ಲಂಡನ್ ಕ್ವೀನ, ಮಂಗಳೂರು ಬಂಗಡೆ ಮೀನ, ಜೋರಾಗಿ ಬೆತ್ತು ಸದ ನನ್ನಾಗೇನ ಬಿಟ್ಟಕ್ಕ.
ಅಯ್ಯಯ್ಯೋ, ಇದ್ದೇನೆ ಜಯಲಕ್ಷ್ಮಿ, ನಿನ್ ತಂಗಿ ಜೈರೋಹಿಣಿ ನಿನಗೆ ಮುಳುಗೋಗ್ಬಿಟ್ಲಲ್ಲೇ. ಇದೇನೇ ಇವಳು ಬಂದಿರೋ ಪರಿಸ್ಥಿತಿ. ಓ, ಹಿಂಗೆ ಬಂದ ತಕ್ಷಣ ಯಾರು ಉರ್ಕೊಂಡು ಸತ್ತೋಗಿಲ್ಲ, ಏನಾರು ಮಾಡ್ಕೊ ಅಂತ ಹೇಳವ. ಹಾಂ, ಅವಳ ಜೊತೆ ಕರ್ಕೊಂಬಂದು ಗಾಡಿ ಸುತ್ತಾಡ್ಸ್ಬಿಟ್ರೆ ಅದು ಕಳಕೆ ಶೇಂಗಾ ಗಿಡದೊಳಗೆ ಕರ್ಕೊಂಬಂದಾರಲ್ಲ, ಅಷ್ಟು ಗೊತ್ತಾಗ್ತಿಲ್ಲ ಏನೋ ಗಿಡ ಹಾಳಾಯ್ತವೆ ಅಂತೇಳಿ. ಏನು ಇವಳು ತ್ರಿಪುರ ಸುಂದ್ರಿ ಅಂತ ಕರ್ಕೊಂಬಂದವನೇ ಬಿಡಪ್ಪ. ಓ, ಇನ್ನ ಯಾರು ಇದ್ದಾರೆ ಏನ ಬಾಪ್ ಕಟ್ಲೇಡಿ? ನಮ್ಮ ಅವ್ವನೇ ಉಚ್ಮಲಿ ಅಂದ್ರೆ ಇವಳು ಅದಕ್ಕಿಂತ ಉಚ್ಮಲಿ. ನೋಡ್ದೇನೆ ಅಕ್ಕ, ನೋಡ್ದೇನೆ ಅಕ್ಕ, ನಿನ್ನ ಮಗಳು ನಿನ್ನ ಉಚ್ಚಮಲ್ಲಿ ಏನಕ್ಕತ್ತವಳೆ ಕಣೆ, ನೀನು ಉಚ್ಚಮಲ್ಲಿ ಅಂತೆ ಬಾಪ್ ಕಟ್ಲೇಡಿ ಅಂತೆ. ಅಯ್ಯೋ ಭಗವಂತ, ನಿನ್ನ ಮಗಳು ನೀನು ನಾಡ್ಕೊಳ್ಳೋ ಪರಿಸ್ಥಿತಿ ಬತ್ತಲ್ಲ ಅಕ್ಕ. ಅಯ್ಯೋ ನಿನ್ ಮಣ್ಕಾಯುವಾಗ ಬರಬಾರ್ ಬಾರ, ಯಾಕೆ ಹಿಂಗೆ ಗೊತ್ತೇ ಮೂದೇವಿ? ಅಯ್ಯೋ ನಮ್ಮ ಅವ್ವನೇ ನೀನು ರಾಯ ಬ್ರಹ್ಮ ರಾಕ್ಷಸಿಯಲ್ಲೇ, ಆ ಕುಂತಲ್ಲೇ ಒತ್ತಲ್ಲೇ ನನ್ನ ಒಯ್ತಲ್ಲೇ ತೊಡಗಾಲಿ ನಮ್ಮ ಅವ್ವನೇ ನೀನು. ನಿಮ್ಮ ಅವ್ವ ಆಗಿರೋದಕ್ಕೆ ಸುಮ್ಮನೆ ಓದಿನಿಲ್ಲ ನೋಡಿ ನಿನ್ನ, ಇಲ್ಲ ಅಂದ್ರೆ ನೆಲಕ್ಕಾಕ ತುಳಿದು ಬಿಡುವೆ. ಏನಮ್ಮಿ ಅಂದಿದ್ದು, ಏನಮ್ಮಿ ಅಂದಿದ್ದು ನನ್ನ ಬಗ್ಗೆ ಏನಮ್ಮಿ ಮಾತಾಡೋದು? ಏ ಬರ್ಗೆಟ್ ಲೌಡಿ ಬರ್ಗೆಟ್ ಮುಂಡೆ, ಏನ ಮಾತಾಡೋದು ನೀನು? ನಾನು ನೋಡ್ತಾನೆ ಇವನು ಯಾ ಮಾತು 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 ನನ್ನ ಬಗ್ಗೆ ಕೆಟ್ಟ ಮಾತಾಡಿಲ್ಲ ಅಂದ್ರೆ ಉಂಡ ಅರ್ಧಕ್ಕಿಲ್ವ ನಿನ್ಗೆ? ಅಯ್ಯೋ ಲೌಡಿ ಮುಂಡೆ, ಏಟ್ ಮಾತಾಡ್ತಿ? ಹಾಂ ಅಂದ ಏನ ಬಾಪ್ ಕಟ್ಲೇಡಿ ಇಲ್ಲೊಬ್ಳವಳೆ ಅದೇನೋ ಅಂದಳ ಬೈದಲ್ಲ. ಈ ಬೊಗಳಮಿ ಬೊಗಳು, ನನಗೆ ಎದಕ್ಕೆ ಬೈತಿ ನೀನು? ನಮ್ಮ ಅವ್ವಂಗಿಂತಲೂ ಹೆಚ್ಚಿದ್ದೀನಿ ನೀನು ಅಂತ. ನಮ್ಮ ನಾನು ಚೆನ್ನಾಗಿಲ್ವ ಮೀ? ನಾನು ಚೆನ್ನಾಗಿಲ್ದಂಗೆ ನೀವಿಬ್ರು ಬಂದ್ರೇನಾ? ದೊಡ್ಡವರೆಲ್ಲ ಜಾಣರಲ್ಲ ಟಡಂಟು ಟಡಂಟು ಟಡಂಟು, ಚಿಕ್ಕವರೆಲ್ಲ ಕೋಣರಲ್ಲ ಟಡಂಟು ಟಡಂಟು ಟಡಂಟು, ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದು ನಿಜವಲ್ಲ ಬಾವ ಎಂದು ನಿಜವಲ್ಲ, ದೊಡ್ಡವರೆಲ್ಲ ಜಾಣರಲ್ಲ ಟಡಂಟು ಟಡಂಟು ಟಡಂಟು.
ಹೌದು ನದಿ, ದೊಡ್ಡವರೆಲ್ಲ ಜಾಣರಲ್ಲ ಟಡಂಟ ಟಡಂಟ ಟಡಂಟ, ಒದಸ್ಕೊಂಡ್ ಕುಂತವ್ರಲ್ಲ ನೋಡ ಟಡಂಟ ಟಡಂಟ ಟಡಂಟ.
ನೋಡೆಯವ ನೋಡೆಯವ ಹೆಂಗ ಆಡ್ಕೊಂಡು ನಗಿಯಕತ್ತಾರ. ಇಂಥವ್ರ ಮುಂದೆ ನಂಗೆ ಗೊತ್ತು ಬಿಟ್ಟಲ್ಲ ನೀನು. ಯವ್ವ ನೋಡೆಯವ ಹೆಂಗ್ ಒದಿಯಕತ್ತಾರ, ಅವ್ರ ಕೈಯಾಗ ಹೆಂಗವ ಒದಿಸ್ಕೊಳ್ಳೋದು? ನೀನು ಒದಿಸ್ಕೋಬೇಕಾರೆ ನೋಡ ಹೆಂಗ್ ಒದಿಯಕತ್ತಾರ ನೋಡು, ಆಟೋ ತಿಂದ್ರೆ ಹೆಂಗ್ ಮಾತಾಡಕತ್ತಾರ. ನೀನು ಒದ್ದಿ ಅವ್ರು ಮಾತಾಡ್ತಾವ್ರ, ನನ್ಗೆ ಎಷ್ಟು ಬೇಜಾರೈತೈತಿ ಗೊತ್ತೇನೆ ಯವ್ವ. ಯಾವ್ದಾರು ತುಂಬೆ ಗಿಡಕ್ಕೆ ನಡಕ ಬಿಡು ನಂಗೆ ಐತೈತಿ ಕಣೆ ಯವ್ವ.
ಅಲ್ಲ, ತುಂಬೆ ಗಿಡಕ್ಕೆ ಯಾರು ನೆನಕಂಡಾರ? ತುಂಬೆ ಗಿಡಕ್ಕೆ ನೆನಕಂಡ್ರೆ ಇವಳು ಸೈದು ಆ ಗಿಡನೇ ಸತ್ತೋಗ್ಬಿಡುತ್ತೆ. ಏನು ಮಾತಾಡ್ತಾಳೆ ನೋಡು ಯಪ್ಪೋ.
ಜೈ ರೋಹಿಣಿ ಇವತ್ತೆಲ್ಲ ಫುಲ್ಲು ಸುತ್ತಾಡ್ಬಿಡುಮ, ನಾನು ನೀನು ಇಬ್ರುವೆ. ಜೈ ರೋಹಿಣಿ ಜಯಂತ, ಜೈ ರೋಹಿಣಿ ಜಯಂತ. ಗಂಡ ಹೆಂಡತಿ ಆಗೋರು, ಅಕ್ಕನಿಗೆ ಡಿವೋರ್ಸ್ ತಂಗಿಗೆ ಮ್ಯಾರೇಜ್, ಅಕ್ಕನಿಗೆ ಡಿವೋರ್ಸ್ ತಂಗಿಗೆ ಮ್ಯಾರೇಜ್.
ಇವನೊಬ್ಬ ಅಳಿಮಯ್ಯ ಅಂತ ಅಳಿಮಯ್ಯ ನಂದೆಲ್ ಸಿಗಾಕ್ನೆ ಅಂತ ಬರ್ತಾನೆ ಮೂರೊತ್ತವ. ಹೋಗೊಂದಿದ್ರೆ ಹೋಗಯ್ಯ, ಹಾಂ ಕರ್ಕೊಂಡು ಹೋಗು. ಹಾಲು ಹೊಡಿ ಮುಂಡೆಗೆ ಚಪ್ಪಲಿ ತಕ ಹೊಡಿಬೇಕು. ನನ್ನ ಮಗಳೇ ಅವಳು, ಅವ್ರ ಅಕ್ಕನ ಸಂಸಾರ ಅವಳೇ ಹಾಳು ಮಾಡಕತ್ತಾಳೆ. ಇವಳು ನನ್ನ ಮಗಳೇ. ದಿಟ ನನ್ನ ನಂಬಕ್ಕಿಲ್ಲ, ಇವಳು ನನ್ನ ಮಗಳು ಅಂತ ಯಾವುದೇ ಕಾರಣಕ್ಕೂ ನಂಬಕ್ಕಿಲ್ಲ. ಮಗಳು ಮನೆ ಹಾಳು ಮಾಡೋಳು ಇವಳು ನನ್ನ ಮಗಳಲ್ಲ, ಅಲ್ಲ ಅಲ್ಲ, ಇವಳು ನನ್ನ ಮಗಳೇ ಅಲ್ಲ. ಯವ್ವ, ಗಂಡನ್ ಬಿಟ್ರೆ ನಿನಗೆ ಯಾರು ಚಪ್ಪಲಿ ತಗೊಂಡು ಹೊಡೆಯೋರಿಲ್ಲ. ಗಂಡ ಬಿಟ್ಟು ಬಂದಿರೋ ನಿನ್ನ ಮಗಳಿಗೂ ಯಾರು ಚಪ್ಪಲಿ ತಗೊಂಬಂದು ಹೊಡೆಯೋರಿಲ್ಲ. ನನಗೇನವ ನೀನು ಹೊಡಿತಿ ಬಿಡವ. ಹ್ಞೂ, ಬಾವನ್ನೇ ಮದುವೆ ಆಗಿ ಚೆನ್ನಾಗಿರ್ತೀನಿ. ಹೆಂಗಿದ್ರು ಗೌಡ್ರು ಮಂತನ ಗೌಡ್ರು ಮನೆ ಹೆಂಗಿರ್ತೀನಿ ಹೇಳು, ಮಹಾರಾಣಿ ಮಹಾರಾಣಿ ಇದ್ದಂಗೆ ಇರ್ತೀನಿ. ನಂಗೆ ನೀನು ಬೇಡ, ನಿನ್ನ ಅಕ್ಕನೂ ಬೇಡ, ನಮ್ಮ ಅಕ್ಕನೂ ಬೇಡ, ಸರಿಯಾ? ನಿಮ್ಮ ತಂಗಿನೂ ಬೇಡ, ಯಾರು ಬೇಡ. ನಾನಂತೂ ಜಯಂತ್ ಮಾಮನ್ನೇ ಮದುವೆ ಆಗೋದು. ಹ್ಞೂ, ಬಾವನ್ ಮದುವೆ ಆಗೋಕೆ ಖುಷಿ ಆಗುತ್ತೆ ಕಣವ. ಮಾತಾಡ್ತೀನಿ ಮಾತಾಡ್ತೀನಿ, ನೀನು ಯಾರು ಕಮ್ಮಿ ಹೇಳು ಮಾತಾಡ್ದಂಗ ಮಾತಾಡ್ತಿ. ಏನು ಮಾಡ್ತಿ, ನಮ್ದು ಪರಿಣಾಮ ಕೆಟ್ಟೈತಿ, ಏನು ಮಾಡೋಕ್ಕಾಗಿಲ್ಲ. ಮಾತಾಡು ಮಾತಾಡು, ನಿಂದಕ್ಕೆ ಜೈ. ಹಾಂ, ಜೈ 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 ರೋಹಿಣಿಗೆ ಜೈ. ನೋಡ್ ಬಾವ ನೋಡ್ ಬಾವ, ಹೊಟ್ಟೆ ಉರ್ಕೊಂಡು ಏನೇನೋ ಮಾತಾಡಕತ್ತಾರೆ ಅವ್ವ ಮಗಳಿಬ್ರು. ಬಾವ ನಡಿ ಬಾವ, ಇವತ್ತ ತಲೆ ಕಟ್ಬಿಡುವೆ ನಡಿ ಬಾವ. ಹ್ಞೂ, ಲಾಂಗ್ ಡ್ರೈವ್ ಹೋಗಿ ಹೆಂಗ ಮದುವೆ ಮಾಡ್ಕೊಂಬಂದ್ಬಿಡುವ ನಡಿ ಬಾವ. ಇವ್ರು ಏನಾರು ಉರ್ಕೊಳ್ಳಿ ನಡಿ ಬಾವೋ ನಡಿ ಓಮಂತ ಮೊದಲು. ಅಲ್ಲ ಕಣೆ, ಅದು ಹೆಂಗ ನಿಮ್ಮ ಬಾವ ನಿನ್ನ ಮದುವೆ ಆಗ್ಬಿಡ್ತಾನೆ? ನಂಗೇನ ಡಿವೋರ್ಸ್ ಕೊಟ್ಟಿಲ್ಲ ಏನಿಲ್ಲ, ಅದು ಹೆಂಗೆ ಮದುವೆ ಆಯ್ತಾನೆ? ನಾನು ಇದನ್ನು ಒಪ್ಪಕ್ಕಿಲ್ಲ. ಹ್ಞೂ, ಡಿವೋರ್ಸ್ ಕೊಟ್ಟ ಮೇಲೆ ಮದುವೆ ಆಗೋದು, ಅದು ಹೆಂಗೆ ಮದುವೆ ಆಗ್ಬಿಡ್ತಾನೆ? ನಂಗೆ ಡಿವೋರ್ಸ್ ಕೊಟ್ಟಿಲ್ಲ ನಿಮ್ಮ ಬಾವ. ಹ್ಞೂ, ಅದು ಹೆಂಗೈತಾನೆ? ನಾನು ನಿನ್ನ ಕೋರ್ಟಿಗೆ ಕರೆದಿಲ್ಲ ಎಂಥದ್ದು ಇಲ್ಲ, ಅದು ಹೆಂಗೆ ಆಗ್ಬಿಡ್ತಾನೆ? ನನ್ನ ಮಗಳು ಹೇಳ್ತಿರೋದ್ರಾಗೂ ಟಾಪಿಕ್ ಐತಿ. ಹ್ಞೂ, ಅದು ಹೆಂಗೆ ಆಗ್ಬಿಡ್ತಾನೆ, ಅದು ಹೆಂಗೆ ಆಗ್ಬಿಡ್ತಾನೆ ನಿಮ್ಮ ಬಾವ? ಹಾಂ, ನನ್ನ ಮಗಳಿಗೆ ಇನ್ನೂ ಡಿವೋರ್ಸ್ ಕೊಟ್ಟಿಲ್ಲ ಎಂಥದ್ದು ಇಲ್ಲ, ಅದು ಹೆಂಗೆ ಆಗ್ಬಿಡ್ತಾನೆ? ನಾನಂತೂ ನಂಬದೇ ಇಲ್ಲ ಇದು ಮಾತ. ಹಾಂ, ನನಗೆ ನನ್ನ ಅಳಿಯ ಅದು ಹೆಂಗೆ ಮದುವೆ ಆಗಕ್ಕೆ ಆಗಿಲ್ಲ, ನನಗೆ ಗೊತ್ತೈತಿ ನನಗೆ ಗೊತ್ತೈತಿ. ಏನ ನಿನ್ನ ಮಗಳು ಹೇಳ್ತಿರೋದ್ರಾಗ ಕಾಪಿ ಐತಾ? ಮತ್ತೆ ಟೀ ಮಾಡ್ಕೊ ಕುಡ್ಕೊಬಿಡು. ಹಾಂ, ಕಾಪಿ ಒಳಗೆ ಟೀ ಪುಡಿ ಹಾಕ್ಬಿಡು, ಇನ್ನೂ ಚಂದ ಇರುತ್ತೆ. ಹಾಂ, ಅದೇನೋ ಅಂತಾರಲ್ಲ, ಇವ ದೋಪು ನೀನು ಇವತ್ತು ದೋಪು ಯವ್ವ. ಎದಕ್ಕೆ ಎದಕ್ಕೆ ಹೆಂಗಂತೀಯ? ನನಗೆ ಇನ್ನೂ ನಿಮ್ಮ ಬಾವ ಡಿವೋರ್ಸ್ ಕೊಟ್ಟಿಲ್ಲ ಕಣೆ, ಆಮ್ಯಾಗ ನೀನು ಮದುವೆ ಆಗೋದು ಅದು ಹೆಂಗೆ ಹೇಳ್ಬಿಡ್ತೀಯ ಮಾಡ್ಕೊಬಿಡಕ? ನಾನು ಒಪ್ಪಕ್ಕಿಲ್ಲ ಅಂದ್ರೆ ಒಪ್ಪಕ್ಕಿಲ್ಲ. ನನಗೆ ಗೊತ್ತೈತಿ, ನನ್ನ ಗಂಡ ನಂಗೆ ಡಿವೋರ್ಸ್ ಕೊಡ್ದಂಗೆ ಮದುವೆ ಆಗಂಗ ಇಲ್ಲ. ನನಗೆ ಗೊತ್ತೈತಿ ಗೊತ್ತೈತಿ ಗೊತ್ತೈತಿ. ಓ, ನಿಂಗೆ ಇನ್ನೂ ಮ್ಯಾಟ್ರ್ ಗೊತ್ತಿಲ್ವೇ? ಮಾವ ಆಗಲೇ ಡಿವೋರ್ಸ್ ಕೊಟ್ಟಾನಲ್ಲ, ನಾನೇ ಹೋಗಿ ಸೈನ್ ಹಾಕ್ಬಿಟ್ಟು ನಿನ್ ಥರ ವಿಗ್ ಹಾಕೊಂಡು ನಾನೇ ಜೈ ಲಕ್ಷ್ಮಿ ಅಂತೇಳಿ ಡಿವೋರ್ಸ್ ತಕ ಬಂದಲ್ಲ, ನನ್ನ ಹತ್ರ ಆಯ್ತಲ್ಲ, ಬೇಕಾ ಬಾವನ್ ಕೇಳು. ಅಲ್ಲ ಬಾವ, ಹಾಂ ನಿನ್ನಂಗೆ ಇದು ಕಾಣಿಸ್ತಿದ್ನಾ ವಿಗ್ ಹಾಕ್ಸಿದ್ರ ಬಾವ? ನಿನ್ ಥರದೇ ಸೀರೆ ಉಡ್ಸಿ ಮನ್ಯಾಗ ಒಂದಿತ್ತಲ್ಲ, ಹಾಂ ನೀನು ಒಂದೇ ಥರ ಸೀರೆ ಹತ್ತು ತಗೊಂಡಿರ್ತೀಯಲ್ಲ ಹುಟ್ಟದ್ನೇ ಉಡಕ, ಅದಕ್ಕೆ ಬಾವಂತ ನಾನಾ ಅಂತ ಸೀರೆ ತೆಗೆಸ್ಕೊಂಡು ನಾನು ಇದು ಸೀರೆ ಉಟ್ಕೊಂಡು ವಿಗ್ ಹಾಕಿಸ್ಕೊಂಡು ನಾನೇ ಸೈನ್ ಮಾಡಿ ಡಿವೋರ್ಸ್ ತಕ ಬಂದ್ಬಿಟ್ಟೆ ಮನೆ. ನೀ ಯವ್ವೋ ಭಗವಂತ, ನನ್ನ ತಂಗಿ ನನಗೆ ಮೋಸ ಮಾಡ್ತಾಳೆ, ನನ್ನ ತಂಗಿ ನನ್ಗೆ ನಾನು ನಂಬಕ್ಕಿಲ್ಲ ಇದನ್ನ. ಯವ್ವೋ ಯವ್ವ ನೋಡೆ ಯವ್ವ, ನಿನ್ನ ಮಗಳು ಹೇಳ್ತಿರೋದು ಅರ್ಥ ಆಯ್ತಿಲ್ವ ನಿಂಗೆ? ನಂತರ ಬಟ್ಟೆ ಹಾಕೊಂಡು ಪಾರ್ಲರ್ಗೆ ಹೋಗ್ಬಿಟ್ಟು ಹಂಗೆಯೇ ಕೋರ್ಟಾಗ ಹೋಗಿ ಕೇಸ್ ಹಾಕಿ ಡಿವೋರ್ಸ್ ತಕ ಬಂದವಳಂತೆ ಕಣೆ ಯವ್ವೋ. ಅಲ್ಲ, ನನ್ನ ಮಗಳು ಹೇಳ್ತಿರೋ ಮಾತು ದಿಟಾನೆ, ನನ್ನ ಮಗಳು ಮಾತು ನಂಬೋದೆ. ಇದೇನಪ್ಪ ಈ ಥರ ಅನ್ನಕತ್ತಾಳ, ಡಿವೋರ್ಸ್ ಕೊಟ್ಬಿಟ್ಟೆ. ಹಾಂ, ಇವಳೇ ಹೋಗಿ ಬರ್ಸ್ ಬಂದವಳೆ. ಅಯ್ಯೋ, ನನ್ನ ಮಗಳು ಹುಡುಗಲ್ ಇಲ್ಲ ಹಂಗಾರೆ ಏನಪ್ಪ ಮಾಡೋದು, ಏನು ಮಾಡೋದು, ಏನು ಮಾಡಲಿ ಏನು ಮಾಡಲಿ? ನನ್ನ ಮಗಳು ಜನ ಸರಿ ಮಾಡ್ಬೇಕಲ್ಲ.
ಏ ಜೈ ರೋಹಿಣಿ, ನಿಂದ ಅಲ್ದರ್ ಜಾಸ್ತಿ ಆಯ್ತು ಕಣೆ. ನಿಮ್ಮ ಅಕ್ಕಂಗೆ ಇಂಥದ್ರು ಏನ ಬಗ್ಗೆ ಅದು ಆ ವಿಗ್ ಹಾಕೊಂಡು ತಲೆ ಹಾಕ ಪಾರ್ಲರ್ಗೆ ಹೋಗಿ ಹೋಗಿ ಇಂಥದ್ದು ಸೈನ್ ಮಾಡಿ ಬರುವಂಥದ್ದು ಏನೇ ಇತ್ತು, ಎದಕ್ಕೆ ಮಾಡಿ ಬಂದು? ನೀನು ಮಾತ್ರ ಸಹಿಸಕ್ಕಿಲ್ಲ ಕಣೆ, ಸಹಿಸಕ್ಕಿಲ್ಲ. ಜಗ್ಗೆ ಬಿಡ್ತೀನಿ ನೋಡು ನಿನ್ಗ. ಹಾಂ, ಬಡ್ದಿನಂದ್ರೆ ನೋಡು, ಕಸಿಮಾರಿ ತಕೊಂಡು ಹ್ಞೂ ಮಕ ಕಿತ್ತು ಬರ್ಬೇಕು ಹಂಗ ಬಡಿಯೋದು. ಅಯ್ಯೋ, ಅಕ್ಕನ ಬಾವನ ಜೊತೆಗೆ ಅಕ್ಕ ಇದ್ದಿಲ್ಲ, ಅದಕ್ಕೆ ತಂಗಿ ಚೆನ್ನಾಗವಳೆ, ಅದ್ರಾಗ ಏನು ತಪ್ಪೈತಿ? ಇರ್ತೀನಿ ತಕ. ಹ್ಞೂ, ಯೋಚನೆ ಮಾಡಬೇಡ ಮಮ್ಮಿ, ಬಾವು ನನ್ನ ಚೆನ್ನಾಗಿ ನೋಡ್ಕೊಂತೀನಿ. ನಿನ್ನ ಅಳಿಯನ್ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಬೇಜಾರಾಯ್ತಿದ್ಯಾ? ನೀನು ಯೋಚನೆ ಮಾಡಕ್ಕೆ ಹೋಗ್ಬೇಡ. ನಿನ್ನ ಅಳಿಯನ್ನ ಗೊಂಬೆ ಗೊಂಬೆ ನೋಡ್ಕೊಂಡಂಗೆ ನೋಡ್ಕೊತೀನಿ. ಹೌದು ಕಣೆ, ನೋಡ್ಕತಿ ನೋಡ್ಕತಿ. ಯಾವಳ ಅವಳು ಬೆಂಕಿಲ್ಲ ಹೇಳ್ಕೊಟ್ಟಿದ್ದಾಳೇನೋ. ಹ್ಞೂ, ಹೋಗು ಅವ್ರ ಮನೆ ಕಿರುವು, ಹಾಂ, ಗೌಡ್ರ ಮನೆ ಎಲ್ಲ ಕಿತ್ಕೊಂಡು ಬಾಚ್ಕೋಬೋದು ಅಂತೇಳಿ. ನಾನು ಯಾವುದೇ ಕಣಕ್ಕೂ ಬಿಡಕ್ಕಿಲ್ಲ. ನನ್ನ ಮಗಳನ್ನ ಇವತ್ತ ಕಳಿಸ್ತೀನಿ ನಿನ್ನ ಜೊತೆಕ. ಹ್ಞೂ, ಜಗಳ ಮಾಡಿ ನನ್ನ ಮಗಳು ಬಾಳ್ವೆ ಮಾಡಬೇಕು, ಅವ್ರ ತಮ್ಮವನ್ ಚೆನ್ನಾಗಿ ನೋಡ್ಕೋಬೇಕು, ಆ ಥರ ಮಾಡ್ತೀನಿ ನೋಡ್ತಿರು. ಅಯ್ಯೋ, ನೀನು ಯಾಕೆ ಇವಾಗ ಕಳ್ಸಕ್ಕೋಯ್ತಿ? ನಾನು ನಮ್ಮ ಬಾವನ ಜೊತೆ ಇರ್ತೀನಿ, ನೀನು ಯಾಕೆ ಕಳಿಸ್ತಿ? ಕಳಿಸ್ಬೇಡ ಹಂಗೆಲ್ಲ. ಹಾಂ, ಬೇಸಳಕತ್ತಾನೆ ನೋಡು, ಕಸಿಂ ಪರ್ಕೆ ತಗೊಂಡು ನಿನ್ಗೆಳೆ ಹಾಕ್ಬೇಕಾಗುತ್ತಾ? ನೀನು ಗಂಡನ್ ಬಿಟ್ಟು ನಿನ್ನ ಮಗಳನ್ನ ಗಂಡನ್ ಬಿಡಿಸಿ ಹಂಗಾಯ್ತು ಬಿಡು. ಹಾಂ, ಎಲ್ಲ ಗಂಡನ್ ಬಿಟ್ಟೆ ಐತೆ ಥೂ ಬಡಿತವ. ಆದ್ರೂ ಇಂಥವೆಲ್ಲ ನೋಡೋಕೆ ಒಂದು ಚಂದ. ಅಕ್ಕ ತಂಗಿರು, ಅವ್ವ ಮಗ ಅಳಿಯ ಎಲ್ಲ ಹಿಂಗೆ ಕಿತಾಡ್ತಿದ್ರೆ ನೋಡೋಕೆ ಒಂಥರ ಚೆನ್ನಾಗಿರುತ್ತೆ. ಹೌದು ಕಣೆ, ಕರಿದಿಮ್ಮಿ ನೋಡಕ್ಕೆ ಚೆನ್ನಾಗಿರುತ್ತೆ. ಎಲ್ಬಿರಿ ಮುಚ್ಕ ಬಾಯ್ನ ಇಲ್ಲ. ಹಾಂ, ಕರಿದಿಮ್ಮಿ ಅಂತ ಸುಮ್ಮನೆ ಕಟ್ಟಿವೇನ? ನಿನ್ನ ಮಕ್ಕಕ್ಕೆ ಕನ್ನಡಕ ಹಾಕಂದ್ರೆ ಚಸ್ಮಾ ನೀನೇ ಕಾಣಿಸೋಕಿಲ್ಲ, ಅಷ್ಟು ಮಟ್ಟಕ್ಕೆ ಚಸ್ಮಾ ಹಾಕಂದು ಕರೀದು ಕರಿದಿಮ್ಮಿ ಕರಿದಿಮ್ಮಿ. ನೀನು ಸುಮ್ಕಂತೀನಿ ಏನ ಕರಿದಿಮ್ಮಿ ಅಂತೇಳಿ ಸುಮ್ಕ ಕುದ್ರ. ನಂಗ ನಂಗ ಕರಿದಿಮ್ಮಿ ಅಂತಿ, ನಂಗ ಕರಿದಿಮ್ಮಿ ಅಂತ ಇವಾಗೆಲ್ಲ ನಿಂದೆ ಅಳ್ಸ್ಕೊತೈತೆ. ನೀನು ಹೆಣ್ಣು ಹುಡುಗರ ಬೈಯಕತ್ತಾರ ನೋಡು, ಗಂಡನ್ ಬಿಟ್ಟು ಬಂದಿರೋಳು ಅಂತೇಳಿ ಸುಮ್ ಸುಮ್ಕ ಬೈತಾರೆ. ನಿನ್ನ ನನ್ಗೆ ಹಿಂಗಂದ್ರೆ ಅದಕ್ಕೆ ಗಂಡ ಮನೆಯಾಗ ಇನ್ನೆಷ್ಟು ಅಡಿಯ ನಮ್ಮ ಬಾವನ ಮನೆಯಾಗ, ಅದಕ್ಕೆ ನಿನ್ಗೆ ಹಿಂಗೆ ಹೊಡಿಯೋದು. ಹ್ಞೂ, ಅವಳೇ ಸಿಂಚು ಬರ್ಲಿ ಇರು ಸಿಂಚು, ಹೇಳ್ತೀನಿ ಹಿಂಗೆ ಅಂತಿದ್ಲು ಬಿಡ್ತಿದ್ಲು ಅಂತೇಳಿ ನಿನ್ನ ಮಗನ ಕೈಲಿ ನಾಲ್ಕು ತತ್ಕಿಸ್ತೀನಿ. ಆಡ್ಕತಿ ಕಣೆ, ಆಡ್ಕತಿ. ಕರಿದಿಮ್ಮಿ ಬೆಂಗಳೂರಾಗಿದ್ದೊಳಗ ಇಲ್ಲಿ ಕರ್ಸದ್ನಲ್ಲ, ಹ್ಞೂ, ಕರೀದೆಲ್ಲ ಬೆಳಗ್ಗೆ ಮಾಡ್ಕೊ ಬಂದಿದೆ, ಈಗ ಇಲ್ಲಿ ಬಂದು ಮತ್ತೆ ಕರಿಗದಲ್ಲ ನೋಡು. ಹ್ಞೂ, ನಿನ್ನ ಬಣ್ಣ ಗೊತ್ತಾಯ್ತು ತಾನೇ ಹೆಂಗಿದೆ ಏನು ಎತ್ತ ಅಂತೇಳಿ. ಕರಿದಿಮ್ಮಿ ಕರಿದಿಮ್ಮಿ ನೀನು. ನಾನು ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ವೇ. ಇವತ್ತನ ಮಟ್ಟೆ ಹೋಯ್ತೀನಿ, ಇವತ್ತನ ಮಟ್ಟೆ ಹೋಯ್ತೀನಿ, ಹೋಯ್ತೀನಿ ಹೋಯ್ತೀನಿ ಹೋಯ್ತೀನಿ. ಹೋಗು, ನಿಮ್ಮ ಅವ್ನ ಗುಡಿಸ್ಲಾಕ ಹೋಗು, ನಾನೇನು ಬೇಡ ಅಂದೆ. ನಿಮ್ಮ ಅವ್ವ ಮಾಡ್ಕೊಳ್ಳಲ್ಲ ನಿಮ್ಮ ಮಟ್ಟಿ ಯಾಕೆ ಗುಡಿಸ್ಲಾಕ ಹೋಗು, ನಾನೇನು ಬೇಡ ಅಂದಿದ್ರೆ ನೀನು ಬೈಬೇಕು. ನಿಂದೆ ತಾನೇ ಗುಡಿಸ್ಲು, ಹೋಗು ಹೋಗು. ನಡಿಯ ಮಗಳೇ, ಯೋಚನೆ ಮಾಡಕ್ಕೆ ಹೋಗ್ಬೇಡ. ಅದು ಹೆಂಗೆ ಸೇರ್ಸ್ಕೊಳಕಿಲ್ಲ ಮನೆಯಾಕ ನಾನು ನೋಡ್ತೀನಿ. ಸೇರ್ಸ್ಕೊಳಕಿಲ್ಲ ಅಂತ ಸೇರ್ಸ್ಕೊಳಕಿಲ್ಲ. ಹ್ಞೂ, ಸೇರ್ಸ್ಕೊಳ್ಳೇಬೇಕು. ಎದಕ್ಕೆ ಸೇರ್ಸ್ಕೊಳಕಿಲ್ಲ? ನಾನು ಬರ್ತೀನಿ ನಡಿ, ನಿನ್ನ ಜೊತೆ ಜಗಳ ಮಾಡಿ ಇವತ್ತು ಗಂಡ ಮನೆಯಾಗ ಬಿಟ್ಟು ಬರ್ತೀನಿ. ಹ್ಞೂ, ಸೇರ್ಸ್ಕೊಂಡಿಲ್ಲ ಅಂದ್ರೆ ಬಿಡುದು.
ಬರ್ರಿ ಬರ್ರಿ ಅವ್ವ ಮಗ್ಳಿರುಬ್ರುವೆ. ಹಾಂ, ನಮ್ಮವ್ವ ನಮ್ಮ ಅಪ್ಪನವೇ ಕಾಲ ಮರಿ ತಗೊಂಡು ಹಿಡ್ಕೊಂಡು ನಿಂತಾರ. ಯಾವ್ದು ಯಾವಾಗ ಬಡ್ಸ್ಕೊತಿರೋ ಕಾಣಿ ನಮ್ಮ ಕೈಯಾಗ ನಮ್ಮ ಅಪ್ಪನ ಕೈಯಾಗ ಚಪ್ಲಿ ಚಪ್ಲಿ ತಗೊಂಡ ಬಡಿಯೋದು. ಹಾಂ, ಕಾಲ್ ಮರಿ ಅಂದ್ರೆ ಅರ್ಥ ಆಗಿಲ್ಲ ನಿಮ್ಗೆ. ಚಪ್ಪಲ್ ಚಪ್ಪಲ್ ತಗೊಂಡ ಬಡಿಯೋದು. ಹ್ಞೂ, ಯಾವಾಗ ಬರ್ತಾರೋ ಅತ್ತಗಳು ಮಗಳು, ಅದ್ರಲ್ಲಿ ಅವು ಬಂದ್ರೆ ಅವಂಗ ಮುಂದೆಲ್ಲ ಹಿಡ್ಕೊಂಡು ಒಳಕ ಸೇರ್ಸ ಬಡಿತಾರ ಬರೀ.
ಅಲ್ಲ, ನಳಿಯ ಏನಪ್ಪ ಹೇಳ್ತಿರೋದು ಹಂಗಾರೆ? ಅವರಪ್ಪ ಅಷ್ಟು ಬೇಸ ಇಟ್ಕೊಂಡವ್ರೆ, ನಾನು ಅದ್ರ ಚಪ್ಪಲಿ ತಗೊಂಡೆ ಹೊಡಿತಾರೆ, ಕಾಲ್ ಮರಿ ತಗೊಂಡು. ಬೇಡವೋ ಬೇಡ, ನಾನು ಹೋಗಕ್ಕಿಲ್ಲ. ಸುಮ್ಮನೆ ಅವರಟ್ಟಿಗೆ ಹೋಗಿ ನಾನು ಕಾಲ್ ಮರಿ ತಗೊ ಹೊಡ್ಸ್ಕೋಬೇಕು. ಏ ಥೂ, ನಾನು ಜಯಮ್ಮ, ನಾನು ಜಯಮ್ಮ, ಅವ್ರ ಕೈಲಿ ಹೊಡ್ಸ್ಕೊಳ್ಳೋದು ನನ್ನ ಕೈಲಾಗಕ್ಕಿಲ್ಲ ಕವ. ನಮ್ಮ ಅಕ್ಕನ್ಗ ಹತ್ತು ಬಡ್ಸು ಬಾವ ಚ ಕಾಲ್ ಮರಿಯಾಗ, ನಮ್ಮ ಅವ್ವಂಗ ಐದು ಬಡ್ಸು, ಐದು ಬೇಡ ಐವತ್ತು ಬಡ್ಸು ಬಿಡು. ಹ್ಞೂ, ಐದು ಪಟ್ಟು ಅವಳ ಬುದ್ಧಿನೇ ಅಲ್ವಾ ನಮ್ಮ ಅಕ್ಕಂಗೆ ಬಂದಿರೋದು. ಬಡ್ಸು ಬಡ್ಸು ಬಾವ, ಬಿಡಕ್ಕವ ಬೇಡ. ನೋಡೇ, ನಮ್ಮ ಬಾವಂದು ನಂದು ಜೋಡಿ ಹೆಂಗೈತೆ. ನಾಳೆ ಕೈ ಇಲ್ಲ ಇವತ್ತ ಮದುವೆ ಆಯ್ತೀವಿ ನಾವು. ಹೆಂಗೆ ನಾವು ಬಾವ? ನಂಗೋಸ್ಕರ ಒಂದೇ ಒಂದು ಹಾಡು ಹೇಳು ಬಾವ. ಹಾಂ, ಹೇಳು ಬಾವ, ಹೇಳು ಬಾವ.
ಚಿಲುವೆ ನೀನು ನಕ್ಕರೆ ಆ, ಬದುಕು ಹಾಲು ಸಕ್ಕರೆ ಆ, ನಿನ್ನ ಬಿಟ್ಟಿರಲಾರೆನೋ ನಿನ್ನ ಬಿಟ್ಟಿರಲಾರೆನೋ ಆ,
ನನ್ನ ಹೊಟ್ಟೆ ಎಷ್ಟು ಉರಿಸ್ತವ್ರೋ ಒಂದೊಂದಲ್ಲ ಒಂದೊಂದಲ್ಲ. ಆ ಬಾವ, ನಮ್ಮ ಅವ್ವ ಹೊಟ್ಟೆ ಉರಿತೈತೆ. ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ. ಜೇನ ಕಣ್ಣೋಳೆ ಮೇನ ಮಗದೋಳೆ ಸೊಬಗನೇ ತುಂಬಿದೆ, ಹಂಸನಗೆಯೋಳೆ ಎದೆಗೆ ಇಳಿದೋಳೆ ಜೀವ ಜಿಲ್ಲಂದಿದೆ. ಈ ನನ್ನ ಮಕ್ಳು ಒಂದೊಂದಲ್ಲಣ್ಣ ಒಂದೊಂದಲ್ಲ. ಹೇ, ನನ್ನ ಮಕ್ಳು ಒಸಿ ಹೊಟ್ಟೆ ಉರ್ಸ್ಕೊತಾವ್ರಣ್ಣ. ನನ್ನ ಮಗಳನ್ನ ಒಬ್ಳೆ ಕಳಿಸ್ತೀನಿ ಕಣ, ನಾನು ಬರಕಿಲ್ಲ. ನನ್ನ ಮಗಳನ್ನ ಒಬ್ಳನ್ನ ಕಳಿಸ್ತೀನಿ. ಅವರಪ್ಪ ಗಂಡ ಮನೆ ಅಕ್ಕ ಹೋಗ್ತಾಳೆ. ಬರ್ಬೇಕಾದ್ರೆ ಒಬ್ಳೆ ಬಂದಳು, ಹೋಗ್ಬೇಕಾದ್ರೆ ಒಬ್ಳೆ ಹೋಯ್ತಾಳೆ. ಅಲ್ಲ, ಬರ್ಬೇಕಾದ್ರೆ ಬೆತ್ತಲೆ, ಹೋಗ್ಬೇಕಾದ್ರೆ ಬೆತ್ತಲೆ ಅನ್ನಕ ಇದೇನೋ ಏನು ಸಾಯಕ ಹೋಯ್ತಾವನಿ ನಾನು? ಹೋಯ್ತಿರೋದು ಅತ್ತೆ ಮನೆ ಅಕ್ಕ. ಚಪ್ಪಲಿ ತಗೊಂಡು ಕಾಲ್ ಮರಿ ತಗೊಂಡು ಬಡ್ದು ಕಳಿಸ್ತಾರೆ. ಈ ಅಮ್ಮ ಏನಪ್ಪ ಹಿಂಗ ಅನ್ನಕತ್ತಾಳ, ಉಲ್ಟಾ ಹೊಡೆದ್ಬಿಟ್ಲಲ್ಲ ನಮ್ಮವ್ವ.
ಸಾರಿ ವೀಕ್ಷಕರೇ, ಸ್ವಲ್ಪ ಗಿಜಿಗಿಜಿ ಅಂತ ಬರ್ತಿದೆ, ಯಾಕಂದ್ರೆ ನಮ್ಮದು ಮೇನ್ ರೋಡಲ್ಲಿ ಇರೋದಲ್ಲ ಮನೆ, ಸ್ವಲ್ಪ ಸೌಂಡ್ ಜಾಸ್ತಿ ಬರುತ್ತೆ ವೆಹಿಕಲ್ದು. ಯಾರು ಬೇಜಾರಾಗಬೇಡಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.